ಹೇಳಿ, ಇವತ್ತು ತಮ್ಮ ಹುಟ್ಟುಹಬ್ಬ, ಆ, ಏನ್ ಹೇಳ್ತೀರಿ ಈ ಸಂದರ್ಭ?
ಹಾ. ಏನ್ ಹೇಳೋದಿಲ್ಲ, ನಮ್ಮ ಹಿರಿಯರೆಲ್ಲ ನಮ್ಗೆ ಈ ಸಲ ಬಂದು ಆಶೀರ್ವಾದ ಮಾಡೋರೆ.
ಆಶೀರ್ವಾದ.
ಅವ್ರಿಗೂ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ನನ್ನ ಕಡೆಯಿಂದ. ಈಗ ನಾನು ಎರಡು ಮಾತು ನಮ್ಮ ನಿಸಾರಣ್ಣ ಎರಡು ಮಾತು ಮಾತಾಡಲಿ.
ಅಲ್ಲ ಅಲ್ಲ, ಈಗ ನಿಮಗೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಕೊಟ್ಟಿದ್ದಾರೆ ಕಾಂಗ್ರೆಸ್ನಲ್ಲಿ, ಏನ್ ಹೇಳ್ತೀರಿ?
ಹಾ.
ಯಾರ್ಯಾರಿಗೆ ಧನ್ಯವಾದಗಳನ್ನು ತಿಳಿಸ್ತೀರಿ?
ಹ್ಮ್, ಮೊದಲನೇದಾಗಿ ನಾನು ಕೇಶವರಾಜಣ್ಣಗೆ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ಲಾಕ್ ಅಧ್ಯಕ್ಷ.
ಬ್ಲಾಕ್ ಅಧ್ಯಕ್ಷರು ಮತ್ತೆ ಶ್ರೀನಿವಾಸ ಅಣ್ಣ ಆಗಿರ್ಲಿ, ಆಮೇಲೆ ಗೋಪಾಲ್ ಕೃಷ್ಣ ಅವನ ಗೋಪಾಲ್ ಕೃಷ್ಣ ಅಣ್ಣ ಆಗಿರ್ಲಿ, ಎಲ್ರಿಗೂ ಧನ್ಯವಾದನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಹೇಳಿ, ಇವತ್ತು ತಮ್ಮ ಹುಟ್ಟುಹಬ್ಬ, ಆ, ಏನ್ ಹೇಳ್ತೀರಿ ಈ ಸಂದರ್ಭ?
ಹಾ. ಏನ್ ಹೇಳೋದಿಲ್ಲ, ನಮ್ಮ ಹಿರಿಯರೆಲ್ಲ ನಮ್ಗೆ ಈ ಸಲ ಬಂದು ಆಶೀರ್ವಾದ ಮಾಡೋರೆ.
ಆಶೀರ್ವಾದ.
ಅವ್ರಿಗೂ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ನನ್ನ ಕಡೆಯಿಂದ. ಈಗ ನಾನು ಎರಡು ಮಾತು ನಮ್ಮ ನಿಸಾರಣ್ಣ ಎರಡು ಮಾತು ಮಾತಾಡಲಿ.
ಅಲ್ಲ ಅಲ್ಲ, ಈಗ ನಿಮಗೆ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಕೊಟ್ಟಿದ್ದಾರೆ ಕಾಂಗ್ರೆಸ್ನಲ್ಲಿ, ಏನ್ ಹೇಳ್ತೀರಿ?
ಹಾ.
ಯಾರ್ಯಾರಿಗೆ ಧನ್ಯವಾದಗಳನ್ನು ತಿಳಿಸ್ತೀರಿ?
ಹ್ಮ್, ಮೊದಲನೇದಾಗಿ ನಾನು ಕೇಶವರಾಜಣ್ಣಗೆ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ.
ಬ್ಲಾಕ್ ಅಧ್ಯಕ್ಷ.
ಬ್ಲಾಕ್ ಅಧ್ಯಕ್ಷರು ಮತ್ತೆ ಶ್ರೀನಿವಾಸ ಅಣ್ಣ ಆಗಿರ್ಲಿ, ಆಮೇಲೆ ಗೋಪಾಲ್ ಕೃಷ್ಣ ಅವನ ಗೋಪಾಲ್ ಕೃಷ್ಣ ಅಣ್ಣ ಆಗಿರ್ಲಿ, ಎಲ್ರಿಗೂ ಧನ್ಯವಾದನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.